ನಮ್ಮ ತಂದೆ ಎದುರು ನಿಂತ್ಕೊಂಡು ಅದು ಲೀಸ್ಗೆ ಹೆಂಗೋ 30 ವರ್ಷ ಆದ್ಮೇಲೆ ಬಿಟ್ಟು ಹೋಗುತ್ತೆ ಆ ಥರ ಕಟ್ಟಿದ್ರು. ಅದನ್ನು ಹೊಡಿತಿದ್ದಾರೆ ಅನ್ನೋ ಸಂಕಟ ಆಗತ್ತೆ, ಏನು ಮಾಡೋಕ್ಕೆ. ನೀವು multiplex ಗಿಂತ ಸಿಂಗಲ್ ಸ್ಕ್ರೀನ್ ನೋಡೋ ಮಜಾನೇ ಬೇರೆ. ಒಂದು 800 ಜನ ಕೂತಿರ್ತೀವಿ ನಾವು, ಇಲ್ಲಿ 150-200 ಜನ ಕೂತಿರ್ತಾರೆ. ಆ 800 ಜನದ ಮಧ್ಯ ನೋಡೋದಕ್ಕೂ 150 ಜನ ನೋಡೋಕ್ಕೂ ಭಾಳ ವ್ಯತ್ಯಾಸ. ಮತ್ತು ನಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರಿದ್ದಾರೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ. ನಾವು 200 ರೂಪಾಯಿ ಇಟ್ಟರೆ ಅಲ್ಲಿ multiplex ಲ್ಲಿ ಕೆಲವು ಸಾರಿ 120, 130 ಇರುತ್ತೆ. ನಮ್ಮ ಸಿಂಗಲ್ ಸ್ಕ್ರೀನಲ್ಲಿ 150 ರೂಪಾಯಿ ಇಟ್ಟಿರ್ತಾರೆ. ಯಾರು ಬರ್ತಾರೆ ಹಾಗೆಲ್ಲ ಮಾಡೋಕ್ಕೆ? ನಾನು ಖಂಡಿತ ಹೇಳ್ತೀನಿ ನಿಮಗೆ, ನಾನು ಇದ್ದಿದ್ರೆ ಶಾಂತಲಲ್ಲಿ ರೇಟ್ ಸ್ಲ್ಯಾಶ್ ಮಾಡಿಬಿಟ್ಟಿರೋ, 80 ರೂಪಾಯಿ 50 ರೂಪಾಯಿ ಮಾಡಿಬಿಟ್ರು. ಎಲ್ರಿಗೂ ನಮಸ್ಕಾರ. ನಾನು ಮೈಸೂರಿನ ಶಾಂತಲಾ ಚಿತ್ರಮಂದಿರದ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿ 1978ರಿಂದ ಅದು ಮುಚ್ಚೋ ತನಕ ನಾನು ಅಲ್ಲಿ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ಈ ಚಿತ್ರಮಂದಿರ ಶುರುವಾಗಿದ್ದು 1974 ಜನವರಿ 11ನೇ ತಾರೀಕು. ಅದಕ್ಕೆ ಮುಂಚೆ ಅಲ್ಲಿ ಖಾಲಿ ಜಾಗ ಇತ್ತು, ಅಲ್ಲಿ ತೋಟ ಇತ್ತು, ಸೊಪ್ಪಿನ ತೋಟ ಇತ್ತು. ಮತ್ತು ಒಂದು 3-4 ಜನ ಗ್ಯಾರೇಜ್ಗಳನ್ನು ಇಟ್ಕೊಂಡಿದ್ರು. ಅವರನ್ನೆಲ್ಲ ನಾವು ಗ್ಯಾರೇಜ್ಗಳನ್ನೆಲ್ಲ ಖಾಲಿ ಮಾಡಿಸಿ, ಅನಾಥಾಲಯಕ್ಕೆ ಸೇರಿದ ಜಾಗ ಇದು, ಮೈಸೂರಿನ ಅನಾಥಾಲಯಕ್ಕೆ ಸೇರಿದ ಜಾಗ. ಅವ್ರ ಜೊತೆ ಒಂದು ಒಡಂಬಡಿಕೆ ಮಾಡಿಕೊಂಡು ಲೀಸ್ ಮೇಲೆ 30 ವರ್ಷಗಳ ಕಾಲ ಚಿತ್ರಮಂದಿರ ಕಟ್ತೀವಿ ಅಂತ ಹೇಳಿ ಆ ಜಾಗವನ್ನು ನಾವು ಪಡೆದುಕೊಂಡ್ವು. 74ರಲ್ಲಿ ಚಿತ್ರಮಂದಿರವನ್ನು ಬಂಗಾರದ ಪಂಜರ ಅನ್ನೋ ರಾಜ್ಕುಮಾರ್ ನಟಿಸಿದಂಥ ಚಿತ್ರದ ಮೂಲಕ ಪ್ರಾರಂಭ ಮಾಡಿದ್ವು. ಅದಾದ ನಂತರ ಶಾಂತಲಾ ತಮಗೆಲ್ರಿಗೂ ಗೊತ್ತಾದ ಹಾಗೆ ಒಂದು ಮೈಸೂರು ನಗರದಲ್ಲಿ ಮನೆ ಮಾತಾಯಿತು. ಅನೇಕ ಚಿತ್ರಗಳನ್ನು ನಾವು, ಅನೇಕ ಯಶಸ್ವಿ ಚಿತ್ರಗಳನ್ನು, ಅನೇಕ ಎಕ್ಸ್ಪೆರಿಮೆಂಟಲ್ ಪ್ರಾಯೋಗಿಕ ಚಿತ್ರಗಳನ್ನು, ಅನೇಕ ಹೊಸ ಸ್ಟಾರ್ಗಳನ್ನು ಎಲ್ಲರನ್ನೂ ನಾವು ಈ ಚಿತ್ರಮಂದಿರದಲ್ಲಿ ಪರಿಚಯಿಸಿದ್ದೇವೆ.
ಬೇಕಾದಷ್ಟು ಚಿತ್ರಗಳು ನಮ್ಮ ಚಿತ್ರಮಂದಿರದಲ್ಲಿ 100 ದಿವಸ, 25 ವಾರಗಳು ಹಲವಾರು ಚಿತ್ರಗಳು ಓಡಿದೆ. ರಾಜ್ಕುಮಾರ್ ಚಿತ್ರಗಳು ಪಾರ್ವತಮ್ಮನವರು ಮೊದಲು ಶಾಂತಲಾ ಖಾಲಿ ಇದೆಯಾ ಅಂತ ಕೇಳೋರು. ಶಾಂತಲಾ ಖಾಲಿ ಇದ್ದರೆ ಫಸ್ಟ್ ಪ್ರಿಫರೆನ್ಸ್ ಶಾಂತಲಾ. ಅಲ್ಲಿ ಚಿತ್ರಗಳನ್ನು ಸುಮಾರು ರಾಜ್ಕುಮಾರು 74ರ ನಂತರ ಅವರ ಚಿತ್ರಗಳು ಏನು ಬಂದಿದೆ ಅದರಲ್ಲಿ ಬಹುಪಾಲು ಚಿತ್ರಗಳನ್ನು ನಾವೇ ಪ್ರದರ್ಶಿಸಿದ್ದೇವೆ. ಕಡೇ 3 ಚಿತ್ರಗಳನ್ನು ಆಕಸ್ಮಿಕ ಎಲ್ಲ ಕಡೆ 3 ಚಿತ್ರ, ಶಬ್ದವೇದಿ, ಆ 3 ಚಿತ್ರಗಳನ್ನು ನಮ್ಮ ಚಿತ್ರಮಂದಿರದಲ್ಲೇ ಪ್ರದರ್ಶಿಸಿದ್ದೇವೆ. ಅವೆಲ್ಲವೂ 25 ವಾರ 100 ದಿವಸಗಳು ನಡೆದಿರ್ತಕ್ಕಂಥ ಚಿತ್ರಗಳು. ರಾಜ್ಕುಮಾರ್ ಅವ್ರಿಗೆ ಭಾಳ ಅಭಿಮಾನ. ನಮ್ಮ ಚಿತ್ರಮಂದಿರಕ್ಕೆ ಬಂದಿದ್ದಾರೆ, ಹಲವು ಸಾರಿ ಬಂದಿದ್ದಾರೆ. ನಮ್ಮಲ್ಲಿ ಮೇಲೆ ಒಂದು VIP seat ಅಂತ ಇತ್ತು, ಅಲ್ಲಿ ಕೂತ್ಕೊಂಡು ಅವರು ಅವ್ರ ಮನೆಯವರು ಎಲ್ಲ ಬಂದಿದ್ದಾರೆ. ಹಲವಾರು ಚಿತ್ರನಟರು, ಇಂಥವ್ರು ಬಂದಿಲ್ಲ ಅಂತಿಲ್ಲ. ವಿಷ್ಣುವರ್ಧನ್ ಬಂದಿದ್ದಾರೆ, ತಮಿಳು ಚಿತ್ರರಂಗದ ನಟರುಗಳು ಬಂದಿದ್ದಾರೆ, ಹಿಂದಿ ಚಿತ್ರರಂಗದ ನಟರುಗಳು ಬಂದಿದ್ದಾರೆ. ಇಲ್ಲಿ ಶೂಟಿಂಗ್ ನಡೆಯುವಾಗ ಶಾಂತಲಾ ಚಿತ್ರನ ನೋಡಬೇಕು ಅಂತ ಬಂದಿದ್ದಾರೆ. ಹೀಗೆ ಹಲವಾರು ಮೈಲಿಗಲ್ಲುಗಳನ್ನು ನಾವು ದಾಟಿದ್ದೇವೆ.
ಸರ್, ಈಗ ಶಾಂತಲಾ ಅನ್ನೋ ಹೆಸರು ಹೇಗೆ ಬಂತು ಸರ್?
ಶಾಂತಲಾ ನಮ್ಮ ತಂದೆಯವರು ಹಲವಾರು ಹೆಸರುಗಳನ್ನು ನೋಡಿ ನಾವೆಲ್ಲರೂ ಕನ್ಸಲ್ಟ್ ಮಾಡಿ, ನಾವೆಲ್ಲ ಚಿಕ್ಕ ಹುಡುಗರಾಗ ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಆಗ ಅವರಿಗೆ ಇದು ಅತ್ಯಂತ ಸೂಕ್ತವಾದದ್ದು, ಒಂದು ಚಾರಿತ್ರಿಕ ಇದಿದೆ ಇದಕ್ಕೆ ಶಾಂತಲಾಗೆ ಅಂತ ಹೇಳಿ ಶಾಂತಲಾ ಚಿತ್ರ ಅಂತ ಹೆಸರು.
ಅಂದ್ರೆ ಯಾವ್ದಾದ್ರು ಹೆಸರು ಏನಾದ್ರು ಮನೆಯಲ್ಲಿ ಇರೋರ್ಗೆ ಯಾವ್ದಾದ್ರು ಹೆಸರು ಇಡಬೇಕು ಅಂದ್ರೆ ಯಾವ್ದಾದ್ರು ಶಾಂತಲಾ?
ಇಲ್ಲ ಇಲ್ಲ ಇಲ್ಲ, ಅದು ಪ್ಯೂರ್ಲಿ ಶಾಂತಲಾ ಚಾರಿತ್ರಿಕ ಇದಿತ್ತಲ್ಲ, ಫಿಗರ್ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆನೆ ನಾವು ಅದನ್ನು ಆ ಹೆಸರನ್ನ ಇಟ್ಟಿದ್ದು. ಮನೇಲಿ ಯಾರ ಹೆಸರು ಶಾಂತಲಾ ಅಂತ ಇರಲಿಲ್ಲ.
ಅಂದ್ರೆ ಪ್ರಾರಂಭ ದಿನಗಳು ಹೇಗಿತ್ತು ಸರ್? ಈಗ ಮೈಸೂರಿನಲ್ಲಿ ಯಾವ theater ಇತ್ತು ಶಾಂತಲಾ ಬರ್ಬೇಕಾದ್ರೆ, ಅಥವಾ ಇದಕ್ಕೆ?
ನೋಡಿ, ಹಲವಾರು ವರ್ಷಗಳ ಕಾಲ ಮೈಸೂರಲ್ಲಿ ಬರೀ 13 ಚಿತ್ರಮಂದಿರಗಳಿತ್ತು. 13 ಚಿತ್ರಮಂದಿರ ಇತ್ತು. 14ನೇದು ಸಂಗಮ್ ಬಂತು. ಸಂಗಮ್ ಬಂದ ಮೇಲೆ ಚಿತ್ರಮಂದಿರಗಳ, ಹೊಸ ಚಿತ್ರಮಂದಿರಗಳು ಭರಾಟೆ ಶುರುವಾಯಿತು. ಅದಾದಮೇಲೆ ನಾವು ಬಂದಿದ್ದು ಶಾಂತಲಾ. ಅದಾದಮೇಲೆ ಲಿಡೋ ಬಂತು, ಬೇಕಾದಷ್ಟು ಚಿತ್ರಮಂದಿರಗಳು ಬಂದ್ಬಿಡ್ತು. 13 ನಾನು ತಿಳಿತೀನಿ, ಒಂದು 25-30 ವರ್ಷ 13 ಚಿತ್ರಮಂದಿರ, ಹೆಚ್ಚು ಆಗಲಿಲ್ಲ ಕಮ್ಮಿನೂ ಆಗಲಿಲ್ಲ. 70-71 ಸಂಗಮ್ ಶುರು ಆಯಿತು. ಅದಾದಮೇಲೆ ಒಂದಾಗತ್ತಲು ಒಂದೊಂದಾಗತ್ತಲು ಚಿತ್ರಮಂದಿರಗಳು ಬಂದವು. ಒಂದು ಟೈಮಲ್ಲಿ 30ಕ್ಕಿಂತ ಜಾಸ್ತಿ ಚಿತ್ರಮಂದಿರಗಳಿತ್ತು ಮೈಸೂರಲ್ಲಿ, 30ಕ್ಕಿಂತ ಜಾಸ್ತಿ ಚಿತ್ರಮಂದಿರಗಳಿತ್ತು. ಎಲ್ಲ ಬಡಾವಣೆಗಳಲ್ಲಿ ಬಂತು, ಶಾಲಿಮಾರ್ ಬಂತು, ರತ್ನ ಬಂತು, ತಿಬ್ಬಾದೇವಿ ಬಂತು, ಈ ಕಡೆ ಮಲ್ಲಿಕಾರ್ಜುನ ವಿದ್ಯಾರಣ್ಯ ಬಂತು, ಹೀಗೆ ಹಲವಾರು ಎಲ್ಲ ಏರಿಯಾಗಳಲ್ಲಿ ಬಂತು ಚಿತ್ರಮಂದಿರಗಳು. ಆ ಭರಾಟೆ ಜೋರಾಯಿತು. ಅದೊಂದು ಗೋಲ್ಡನ್ ಚಿನ್ನದ ಯುಗ ಅಂತ ಕರಿಬೋದು ನಾವು. Between 70 and 2000, 1970 and 2000, ಮೈಸೂರಿನಲ್ಲ ಇಡೀ ಕರ್ನಾಟಕದಲ್ಲಿ ಅದೇ ಥರ. ಕರ್ನಾಟಕದಲ್ಲಿ ಏನಾಯಿತೋ ಮೈಸೂರಲ್ಲೂ ಅದೇ ಆಯಿತು. ಬೇಕಾದಷ್ಟು ಹೊಸ ಹೊಸ ಚಿತ್ರಮಂದಿರಗಳು ಬಂತು, ಒಳ್ಳೊಳ್ಳೆಯ ಚಿತ್ರಗಳು ಬಂತು. ಸ್ವಲ್ಪ 85, 86 ಟೆಲಿವಿಷನ್ ಬಂತು. ಟೆಲಿವಿಷನ್ ಬಂದಾಗ ಚಿತ್ರಮಂದಿರಗಳು ಏನಾಗುತ್ತೋ ಏನಾಗುತ್ತೋ ಅಂತ ಸ್ವಲ್ಪ ಭಯ ಇತ್ತು. ಆದರೆ ಏನೂ ಆಗಲಿಲ್ಲ. ಟೆಲಿವಿಷನ್ನು ಸಮನಾಗೆ ಚಿತ್ರಮಂದಿರಗಳು ಫಸ್ಟ್ ಕ್ಲಾಸಾಗಿ ನಡ್ಕೊಂಡು ಬಂತು. ಯಾವ ವಿಧವಾದ ತೊಂದರೆನೂ ಆಗಲಿಲ್ಲ. ಇನಿಷಿಯಲಲ್ಲ ಸ್ವಲ್ಪ ಆಯ್ತು ಅಷ್ಟೇ. ಹೊಸ ಟೆಲಿವಿಷನ್ ಬಂದಾಗ ಹೊಸದಲ್ಲ, ಆಗ ಸ್ವಲ್ಪ ಜನ ಇದು ಮಾಡಿದ್ರು. ಬಟ್ ಯಾವ ಅಂಥ ತೊಂದರೆನೂ ಆಗಲಿಲ್ಲ. ಆ್ಯಕ್ಚುಲಾಗಿ ನಾವು 2000 ಲಾಸ್ಟ್ ಪಿಕ್ಚರು ಟಗರು 25 ವಾರ ಓಡ್ತು. ನೀವು multiplex ಗಳು ಬಂದ್ಬಿಟ್ಟಿದ್ವು ಆಗ, ಎಲ್ಲ multiplex ಇತ್ತು. ಹಾಗಾಗೂ ನಾವು ಚಿತ್ರಮಂದಿರದಲ್ಲಿ probably last silver jubilee picture ಅದು, ಇನ್ಯಾವುದೂ ಓಡಿಲ್ಲ. ಅದಾದಮೇಲೆ ಈ ಮೊನ್ನೆ ಇವ್ರದ್ದು ನಮ್ಮದು ರಕ್ಷಿತ್ ಶೆಟ್ಟಿ ಅವ್ರದ್ದು 25 ವೀಕ್ಸ್ ಹೋಗಲಿಲ್ಲ.
ಹ್ಮ್.
ಟಗರೇ ಓಡಿದ್ದು 25 ವೀಕ್ಸು ಇಡೀ ಕರ್ನಾಟಕದಲ್ಲಿ ಶಾಂತಲಾಲ್ ಓಡಿದ್ದು 25 ವಾರ ಟಗರು.
ಅಂದ್ರೆ ಈಗ ಶಾಂತಲದಲ್ಲಿ ಇದುವರೆಗೂ ಎಷ್ಟು ಚಲನಚಿತ್ರಗಳು ಪ್ರದರ್ಶನ ಅಂದಾಜು
ಅಂದಾಜು ನೋಡಿ 46 ವರ್ಷ, ಒಂದು 20, ಒಂದು 900ರಿಂದ 1000 ಚಿತ್ರ ನೋಡಿದ್ವಿ. ಮಾರ್ನಿಂಗ್ ಶೋ, ರೆಗ್ಯುಲರ್ ಶೋ ಎಲ್ಲ ಸೇರಿ 1000 ಚಿತ್ರಗಳ ಮೇಲೆ ರಿಲೀಸ್ ಮಾಡಿ
ಅಂದ್ರೆ ಅದರಲ್ಲಿ 100 ಡೇಸು ಆ ಥರ 50 ಡೇಸ್.
ಲೆಕ್ಕವಿಲ್ಲದಷ್ಟು ಓಡಿದೆ. 50 ಡೇಸು, 100 ಡೇಸು ಲೆಕ್ಕವಿಲ್ಲದಷ್ಟು ಚಿತ್ರಗಳು ಓಡಿದೆ. ಆದರೆ ಅದರಲ್ಲಿ ಕೆಲವು ನೆನಪಿಟ್ಕೊಳ್ಬೇಕಾದಂಥದ್ದು ಒಂದು ಅಮೆರಿಕಾ ಅಮೆರಿಕಾ
ಹ್ಮ್.
ಅಮೆರಿಕಾ ಅಮೆರಿಕಾ ಮೈಸೂರಲ್ಲಿ ಎಷ್ಟೋ 20 ವರ್ಷದಿಂದ ಜನ ಯಾವ ಚಿತ್ರ ನೋಡದೇ ಇರೋರೆಲ್ಲ ಆ ಚಿತ್ರ ನೋಡೋದು. ಡಾಕ್ಟರ್ಗಳು, ಡಾಕ್ಟರ್ CG Narasimhan ಅಂತ ಗೊತ್ತಲ್ಲ ನಿಮಗೆ, ಅವರು ಟಿಕೆಟ್ ಬೇಕು ಅಂತ ಹೇಳೋರು ಒಂದು ದಿವಸ.
ಹ್ಮ್.
ಅವ್ರು ಆಮೇಲೆ ಹೇಳಿದ್ರು ನನಗೆ, ನಾನು ಕಡೆ ಲಾಸ್ಟ್ 25 ವರ್ಷ ಆಗಿತ್ತು ನನ್ನ ಚಿತ್ರ ನೋಡಿ, ಇವತ್ತು ನೋಡ್ತಾ ಇದ್ದೀನಿ ಚಿತ್ರ.
ಹ್ಮ್.
ಆ ಥರ ನೆನಪುಗಳದು. ಅಮೇರಿಕಾ ಅಮೇರಿಕಾ ಯಾರೋ ಕ್ಲಾಸ್ ಪಿಕ್ಚರು, ಕ್ಲಾಸು ಮಾಸು ಎಲ್ಲರೂ ನೋಡಿದ್ರು ಅದನ್ನು. ಎಷ್ಟೋ ಜನ ಸಿನಿಮಾಕ್ಕೆ ಬರದೇ ಇರೋರು ಆ ಚಿತ್ರನ ನೋಡಿದ್ರು ಅಮೇರಿಕಾ ಅಮೇರಿಕಾ. ಅದಲ್ಲದೆ ನಮ್ಮಲ್ಲೊಂದು ರೆಕಾರ್ಡ್ ಆಗಿದ್ದು ಅಂದರೆ ಇದು ಜೋಗಿ, ಆಕಾಶು, ನೆನಪಿರಲಿ, ಅದು ಮೂರು ಕಂಟಿನ್ಯೂಸ್ ಆಗಿ ಒಂದಾಗುತ್ತೆ, ಒಂದು ಡೇನು ಗ್ಯಾಪ್ ಇಲ್ಲ. ಎಲ್ಲ 15 ವೀಕ್ಸ್ ಮೇಲೆ ಹೋಗಿದ್ದು, 100 ಡೇಸ್ ಮೇಲೆ ಹೋಗಿದ್ದು ಕಂಟಿನ್ಯೂಸ್ ಆಗಿ. ಇದು ರೆಕಾರ್ಡ್. ಅದು ಯಾವ ಚಿತ್ರಮಂದಿರದಲ್ಲೂ ಆ ಥರ ಆಗಿಲ್ಲ. ವರ್ಷದಲ್ಲಿ 3 ಪಿಕ್ಚರ್ ಹೋಗಿರ್ಬೋದು 100 ಡೇಸ್ ಕಂಟಿನ್ಯೂಸ್. ಈ ಪಿಕ್ಚರ್ ಆಯಿತು, ಜೋಗಿ ಆಯಿತು, ಆಮೇಲೆ ಇಮಿಡಿಯೇಟಾಗಿ ಇದು ಬಂತು, ಆಕಾಶ್ ಬಂತು. ಅದಾದ ತಕ್ಷಣ ನೆನಪಿರಲಿ ಬಂತು. ನೆನಪಿರಲಿ 20ನೇ ವಾರ ಜಗಳ ಆಡಿ ಸಂದೇಶ್ ನಾಗರಾಜ್ ಅವರು ತೆಗ್ಸಿದ್ರು. ಅವ್ರ ಪಿಕ್ಚರ್ ಬಂತು, ಯಾವುದೋ ಮೊಮ್ಮಗನ ಯಾವುದೋ ಬಂತು, ಗೊತ್ತಿಲ್ಲ ನೆನಪಿಲ್ಲ, ಒಂದು ಪಿಕ್ಚರ್ ಬಂತು. ಇನ್ನೂ 5 ವಾರ ಹೋಗೋದು ಪಿಕ್ಚರ್ ನೆನಪಿರಲಿ, ಕಮ್ಮಿನೇ ಆಗಿರಲಿಲ್ಲ ಕಲೆಕ್ಷನ್. ಅದೊಂದು ನೆನ್ಪಿಡ್ಬೇಕಾದ್ದು. ಆಮೇಲೆ ನಮ್ಮ ಚಿತ್ರಮಂದಿರದ್ದು ವಿಶೇಷತೆ ಏನಂದರೆ, ಸ್ಟಾರ್ಸ್ ಮಾತ್ರ ಅಂತಲ್ಲ, ಸ್ಟಾರ್ ಅಲ್ಲದೆ ಇರೋ ಪಿಕ್ಚರ್ಗಳು ತುಂಬ ಚೆನ್ನಾಗಿ ಓಡಿವೆ. ರಮೇಶ್ ಪಿಕ್ಚರು ನಾವು ಹಾಕಿದ್ದೆಲ್ಲ 50 days 100 days ಮೈಸೂರಲ್ಲಿ, ಇನ್ನೆಲ್ಲೂ ಹೋಗ್ತಿರ್ಲಿಲ್ಲ. ಮೈಸೂರಲ್ಲಿ ಮಾತ್ರ ಶಾಂತಲ ಬಿಟ್ಟು ಬೇರೆ ಎಲ್ಲಾರು ಹಾಕಿದ್ರೆ ಹೋಗ್ತಾ ಇರ್ಲಿಲ್ಲ, ಶಾಂತಲಾಲ್ ಮಾತ್ರ ಹೋಗ್ತಾ ಇದ್ದಿದ್ದು. ಅದೇನೋ ಗೊತ್ತಿಲ್ಲ, ಏನು ಕಾರಣ ಗೊತ್ತಿಲ್ಲ.
ಅದೊಂಥರ theater family.
Family audience, class picture ಒಂದು ರಮೇಶ್ದು.
ಅಲ್ಲ, theater ಶಾಂತಲಾ ಅನ್ನೋ ಹೆಸರು, ಅಲ್ಲಿಗೆ ಬರೋ ಜನನು ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಅಂತ ಬರ್ತಿದ್ರು.
ಹೌದು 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 ಹೌದು. ಅವರು ಮೊನ್ನೆ ಇದು ಆಯಿತು, ಯಾರು ನಾಗ್ತಿಹಳ್ಳಿ ಅವ್ರದ್ದು ಆ ಕಾರ್ ಬಂತು ಕಾರ್ ಬಂತಲ್ಲ ಪಿಕ್ಚರ್, ಏನಾದರೂ ಹೆಸರು ಮರ್ತೋಗಿದ್ದು ನನಗೆ. ಅದು 25 years ಆಯಿತು ಅಂದ್ಬಿಟ್ಟು ಅವ್ರೊಂದು ಫಂಕ್ಷನ್ ಮಾಡಿದ್ರು ಬೆಂಗಳೂರಲ್ಲಿ. ಥಿಯೇಟ್ರ್ನವರು ಅಂದರೆ ನಮ್ಮೊಬ್ಬರನ್ನೇ ಕರೆದಿದ್ದವರು ಶಾಂತ. ಇವಾಗ ಮೊನ್ನೆ ಲಾಸ್ಟ್ 2 years back function ಆಯ್ತು ಬೆಂಗಳೂರಲ್ಲಿ. ಥಿಯೇಟ್ರ್ನವರು ಅಂತ ಆಲ್ ಓವರ್ ಕರ್ನಾಟಕ ಕರೆದಿದ್ದು ಬರೀ ಶಾಂತರಾವ್ರನ್ನ. ನಿಮ್ಮ theater ಅಂದರೆ ಸ್ಪೆಷಲ್ ನನಗೆ, ಅದನ್ನು ಮರೆಯೋಕ್ಕೆ ಆಗಲ್ಲ. ನಾನು ಈಗಲೂ ನನ್ನ ನಂಬರ್ ಇಟ್ಕೊಂಡಿದ್ದಾರೆ, ಮಾಡ್ತಾರೆ ಫೋನ್ ಅವರು. ಅವ್ರಿಗೆ ಒಂಥರ ಅವಿನಾಭಾವ ಸಂಬಂಧ. ಅವರು ಅಷ್ಟೇ, ರಮೇಶ್ಗೂ ಅಷ್ಟೇ. ರಮೇಶ್ ಪಿಕ್ಚರ್ಗಳು ಅವ್ರಿಗೆ ಆಶ್ಚರ್ಯ ಆಗೋದು, ಏನು ಇಷ್ಟೊಂದು ಒಳ್ಳೆ ಕಲೆಕ್ಷನ್ ಬರುತ್ತೆ ನಿಮ್ಮ ಚಿತ್ರಮಂದಿರದಲ್ಲಿ ನಮ್ಮ ಪಿಕ್ಚರ್ ಎಲ್ಲ ಅಂತ. ಮತ್ತು ಅದೊಂದು ಒಂದು because it is a family theatre, ladies ಮಕ್ಕಳು ಆರಾಮಾಗಿ ಬಂದು ಕೂತ್ಕೊಂಡು ನೋಡ್ತಾ ಇದ್ದಿದ್ದ ಪಿಕ್ಚರ್ ಅಂದರೆ ಅದೇ ಶಾಂತಲ. ಅದನ್ನು ನಾನು ಘಂಟಾಘೋಷವಾಗಿ ಹೇಳಬಲ್ಲೆ ಅದರಿಂದ.
ಆಮೇಲೆ ಈ ಸ್ಟಾರ್ ನಟರು ಭೇಟಿ ಕೊಟ್ಟಿದ್ದು ಯಾವ್ದಾದ್ರು ನೆನಪು?
ಮತ್ತು
ರಾಜ್ಕುಮಾರ್.
ಎಲ್ಲರೂ ಕೊಟ್ಟಿದ್ದಾರೆ ರೀ, ಯಾರು ಇಲ್ಲ ಅಂತ ಹೇಳ್ಬಿಡಿ. ವಿಷ್ಣುವರ್ಧನ್ ಬಂದಿದ್ದಾರೆ, ರಾಜ್ಕುಮಾರ್ ಬಂದಿದ್ದಾರೆ, ಅಂಬರೀಷ್ ಬಂದಿದ್ದಾರೆ, ರಮೇಶ್ ಅಂತೂ ಹಲವಾರು ಸಾರಿ ಬಂದಿದ್ದಾರೆ, ಶಿವರಾಜ್ ಕುಮಾರ್ ಹಲವಾರು ಸಾರಿ ಬಂದಿದ್ದಾರೆ, ಬೇಕಾದಷ್ಟು ಸಾರಿ. ಶಿವರಾಜ್ ಕುಮಾರ್ ಬೇರೆ ಥಿಯೇಟ್ರಲ್ಲಿ ಪಿಕ್ಚರ್ ಅವ್ರು ನಡೀತಾ ಇದ್ರು, ನಮ್ಮಲ್ಲಿ ಮೇಲೆ ಒಂದು ಸ್ಪೆಷಲ್ ಇತ್ತು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಅವರ ಚೆನ್ನಾಗಿದೆ ಅಂತ ಯಾರು ಹೇಳಿದ್ರೆ ನಮ್ಮ ಥಿಯೇಟ್ರಲ್ಲಿ ಬಂದು ನೋಡೋರು. ಶಿವರಾಜ್ ಕುಮಾರ್ ಬಂದಿದ್ದಾರೆ, ದೊರೆ ಭಗವಾನ್ ಬಂದಿದ್ದಾರೆ. ಅವರು ಬೇಕಾದಷ್ಟು ಜನ ನಮ್ಮಲ್ಲಿ ರೀಲ್ಸ್ ಹಾಕ್ಕೋತಾರೆ ಮುಂಚೆ ನೋಡೋಕ್ಕೆ ಹೆಂಗಿದೆ ಅದು. ಸಂದೇಶ್ ನಾಗರಾಜ್ ಅವರು ಅಷ್ಟೇ, ಪಿಕ್ಚರ್ ಶುರು ಆಗೋಕ್ಕಿಂತ ಮುಂಚೆ ಶಾಂತಲಾಲ್ ಒಂದು ಶೋ ಇಟ್ಕೊಳ್ಳೋರು. ಇಟ್ಕೊಂಡು ಆಮೇಲೆ ಜನಗಳು ನಮ್ಮನ್ನೆಲ್ಲ ಕೇಳೋರು ಹೆಂಗಿದೆ ಅಂತ, ಆಮೇಲೆ ರಿಲೀಸ್ ಮಾಡೋರು ಸಂದೇಶ್ ನಾಗರಾಜ್.
ಫಸ್ಟೇ ಪ್ರೀ ರಿಲೀಸ್ ಇಲ್ಲಿ ಹಾಕ್ಕೊಂಡಿರೋದು ಶಾಂತಲಾ. ಮತ್ತು ನಾವು ಟೆಕ್ನಾಲಜಿಲಿ we are always ahead. ಏನು ಬಂದ್ರೂ ಫಸ್ಟು ಶಾಂತಲಾ ನಾವು ಮಾಡೋದು. ಏನೇ ಏನೇ ಬರಲಿ, ಅದು ಹೊಸ ಟೆಕ್ನಾಲಜಿ, ಡಿಜಿಟಲ್ ಟೆಕ್ನಾಲಜಿ ಇರ್ಬೋದು, ಸೌಂಡ್ ಇರ್ಬೋದು, DTS ಇರ್ಬೋದು, ಯಾವ್ದು ಬಂದ್ರೂ ಫಸ್ಟು ಶಾಂತಲಾ, ಆಮೇಲೆ ಬೇರೆಯವರೆಲ್ಲ ಹಾಕ್ಬೋದು. ಫಸ್ಟ್ ನಾವು ಅಳವಡಿಸ್ಬಿಡು ಏನು ಬಂದರು. ಹಾಗಾಗಿ ಸೌಂಡು, ಲೈಟು ಅದರಲ್ಲೆಲ್ಲ ಹುಡುಗರುಗಳು ಗಲಾಟೆ ಮಾಡೋರು. ಫಸ್ಟ್ ಒಳ್ಳೆ ಪಿಕ್ಚರ್ ಬಂದರೆ ಶಾಂತಲಲ್ಲಿ ಹಾಕಿ ನೀವು, ಯಾಕೆಂದರೆ ಸೌಂಡು ಲೈಟ್ ಅಂದರೆ because we are upgrading technology all the time. ಹಳೆಯದನ್ನೇ ಇಟ್ಕೊಂಡು ಅದನ್ನೇ ಓಡಿಸೋದೆಲ್ಲ ಮಾಡ್ತಾ ಇರಲಿಲ್ಲ. ಟೆಕ್ನಾಲಜಿಲಿ ನಾವು we are always number 1. ಯಾವಾಗಲೂ ಮುಂಚೆ ಫಸ್ಟ್ ಮಾಡೋ, ನಮ್ಮ ನೋಡಿ ಬೇರೆಯವ್ರು ಮಾಡೋರು, ಆ ಥರ ಇತ್ತು.
ಸರ್, ಈಗ ಚಿತ್ರಮಂದಿರ ಮುಚ್ಚಲು ಕಾರಣ ಏನು?
ಅದು ಮುಚ್ಚೋದು ಅದೇ ಲೀಸ್ ಪೀರಿಯಡ್ ಮುಗಿದಿತ್ತು. ನಾವೇನು ಮುಚ್ಚಬೇಕಂತ ಹೇಳಿರಲಿಲ್ಲ. ಲೀಸ್ ಮುಗಿದಿತ್ತು. ಆಮೇಲೆ ಲೀಸ್ ಮುಗಿದ ಮೇಲೆ ನಾವು ರೆಂಟ್ ಕೊಟ್ಕೊಂಡು ನಡೆಸ್ತಾ ಇದ್ವು. ಅವರು ಬಿಡಬೇಕು ಅಂತ ಹೇಳಿದ್ರು. ನಾವು ಟೆನೆಂಟು, ಅವರು ಲೆಸ್ಸಾರ್ ನ್ಯಾಚುರಲಿ ಬಿಡಬೇಕಂದ್ರೆ ನಾವು ಬಿಡಬೇಕು. ನಾವು ಪರಿಪರಿಯಾಗಿ ಕೇಳಿಕೊಂಡು ನಾವು ನಡೆಸ್ತೀವಿ, ನಿಮಗೆ ನಿಮ್ಮ ರೆವಿನ್ಯೂ ಏನು ಲಾಸ್ ಆಗುತ್ತೆ ಅದನ್ನು ನಾವು ಆದಷ್ಟು ಮಾಡಿಕೊಡ್ತೀವಿ ಅಂತಲೂ ನಾವು ಹೇಳಿದ್ವು. ಅವ್ರು ಯಾವುದೋ ಮಾತುಕತೆಗೆ ಸಿದ್ಧ. ನಮ್ಮ ಒಂದು 8-10 ಲೆಟ್ರ್ ಬರೋದು, ಯಾವ ಲೆಟ್ರಿಗೂ ಅವ್ರು ಉತ್ತರನೂ ಕೊಡಲಿಲ್ಲ. ಇದಕ್ಕೋಸ್ಕರ ಆದ್ರೂ ಕರ್ಟಸಿಗೋಸ್ಕರನೂ ಉತ್ತರನೂ ಕೊಡಲಿಲ್ಲ ಅವರು. 7-8 ಲೆಟ್ರ್ ಬರೋದು ನಾವು, ಒಂದು ಲೆಟ್ರಿಗೂ ಉತ್ತರ ಕೊಡಲಿಲ್ಲ. ಇಲ್ಲ ನೀವು ಬಿಟ್ಬಿಡಿ ಅಂತಂದರು. ಆಯಿತು ಬಿಟ್ಬಿಡ್ತೀವಿ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ವು ನಾವು, ನಾವೇನು ನಿಮಗೆ ತೊಂದರೆ ಕೊಡೋದಿಲ್ಲ, ನೀವು ಯಾವತ್ತು ಬಿಡಲೇಬೇಕು ಅಂತ ಹೇಳ್ತೀರ 3 ಮಂತ್ಸಲ್ಲಿ 3 ಮಂತ್ಸ್ ಬೇಕು, ನಾವು ಅದೆಲ್ಲ ಖಾಲಿ ಮಾಡೋದು, 3 ಮಂತ್ಸಲ್ಲಿ ನಾವು ಬಿಟ್ಕೊಡ್ತೀವಿ ಅಂತ ಹೇಳೋದು. ಆ ಪ್ರಕಾರ ನಾವು ಬಿಟ್ಕೊಟ್ವಿ ಆ ಜಾಗ.
ಈಗ ಮುಂದೆ ಶಾಂತಲಾ ಏನಾದ್ರು ಬೇರೆ ಕಡೆ ಏನಾದ್ರು?
ಅಲ್ಲ ನೋಡೋಣ, ಇವಾಗ ಇಲ್ಲೇ ಅಲ್ಲೇನೋ ಮಾಲ್ ಕಟ್ತಾ ಇದ್ದಾರೆ ಅಂತ ಸುದ್ದಿ, ಗೊತ್ತಿಲ್ಲ ನಮಗೆ, ನಿಮಗೆ ಗೊತ್ತಿರುತ್ತೆ. ನಾವು ಮಾಲ್ ಕಟ್ತಾ ಇದ್ದಾರೆ ಅಂತ ಸುದ್ದಿ. ಮಾಲ್ ಕಟ್ಟಿದ್ರೆ ಅಲ್ಲೊಂದು multiplex ಬರ್ಬೋದು. ಆಗ ನಾವು ನಮಗೆ ಆಸೆ ಇದೆ, ಪ್ರಯತ್ನ ಪಟ್ಟು ಆ ಶಾಂತಲಾನ ಉಳಿಸ್ಕೋಬೇಕು, ಅಲ್ಲೇ ಶಾಂತಲಾ ಮಾಡಬೇಕು, ಅದೇ ಜಾಗದಲ್ಲೇ ಮಲ್ಟಿಪ್ಲೆಕ್ಸೇ ಮಾಡೋದು, ಶಾಂತಲಾ ಸ್ಕ್ರೀನ್ 1 2 3 4 ಅದೇ ಹೆಸರಲ್ಲಿ ಮಾಡಬೇಕು ಅನ್ನೋ ಆಸೆ ಅಂತೂ ಇದೆ. ಅದು ದೈವೇಚ್ಛೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಅಲ್ಲಿ ಬರಬೇಕು ಮೊದಲನೇದಾಗಿ multiplex, ಅದು ನಮಗೆ ಸಿಗಬೇಕು. ಅದೆಲ್ಲ ಎಲ್ಲ ರೇಗಳು, ಹಲವಾರು ರೇಗಳಿದೆ. ಅದೆಲ್ಲ ಆದರೆ ಖಂಡಿತ ಮಾಡ್ತೀವಿ, ನಮಗೆ ಆಸೆ ಇದೆ ನಾವು ಮಾಡಬೇಕು ಅಂತ ಹೇಳಿ.
ಸರ್, ಈಗ ಆ ಟೈಮಲ್ಲಿ ನೀವು ಹೇಳಿದ ಗೋಲ್ಡನ್ ಎರಾದಲ್ಲಿ ಗಾಯತ್ರಿ, ಶಾಂತಲಾ, ಸರಸ್ವತಿ ಎಲ್ಲ theater ಚೆನ್ನಾಗಿ ತಲೆ ಎತ್ತಿ ಒಂದು ಕಾಲದಲ್ಲಿ ಒಳ್ಳೊಳ್ಳೆ ಚಿತ್ರಗಳನ್ನ ಪ್ರದರ್ಶನ ಮಾಡಿದ ಥಿಯೇಟರ್ಗಳು.
ಹೌದು ಹೌದು ಹೌದು.
ಆದ್ರೆ ಈಗ ಶಾಂತಲಾ ಜೊತೆ ಜೊತೆಗೆ ಗಾಯತ್ರಿನೂ ಹೋಯ್ತು, ಸಾರಿ ಗಾಯತ್ರಿ ಲಕ್ಷ್ಮಿ ಹೋಯ್ತು.
ಗಾಯತ್ರಿ ಅಲ್ಲ, ಲಕ್ಷ್ಮಿ ಹೋಯ್ತು ಹೋಯ್ತು. ಹೌದು
ಆಮೇಲೆ ಈಗ ಸರಸ್ವತಿನೂ ನಿಲ್ಸಿದ್ದಾರೆ.
ಹೌದು.
ಈಗ ಈ ಚಿತ್ರಮಂದಿರಗಳು ಮುಚ್ಚೋ ಹೋಗ್ತಾ ಇರೋದಕ್ಕೆ ಏನ್ ಮುಖ್ಯ ಕಾರಣ ಇರ್ಬೋದು? ಈಗ multiplex ಏನಾದ್ರು ಅದಕ್ಕೆ ಕಾರಣ ಆಗಿದೆಯಾ, ಅಥವಾ ಕೋವಿಡ್ ಬಂದ್ಮೇಲೆ ಚಿತ್ರಮಂದಿರಗಳಿಗೆ ಪ್ರೇಕ್ಷಕರು
ಇದು ನೋಡ್ರಿ, ಈಗ ಇದು ಕಾಂಪಿಟೇಷನ್ ಯುಗ. ನಾವು ಸರ್ವೈವ್ ಆಗಬೇಕಾದ್ರೆ ಕಾಂಪೀಟ್ ಮಾಡಬೇಕು, ಕಾಂಪೀಟ್ ಮಾಡಿ ಮುಂದೆ ಬರಬೇಕು. ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ಅಪ್ಪ ಸರಿ ಗೊತ್ತಿಲ್ಲ ನನಗೆ, ಇಲ್ಲಿ ನಮ್ಮ ಸಿಂಗಲ್ ಸ್ಕ್ರೀನ್ ಯಾರಿದ್ದಾರೆ ಅವರು ಕಾಂಪೀಟ್ ಮಾಡ್ತಾಯಿಲ್ಲ. ಈ multiplex ಇರೋ ರೇಟು, multiplex 150 ರೂಪಾಯಿ, ಸಿಂಗಲ್ ಸ್ಕ್ರೀನಲ್ಲಿ 200 ರೂಪಾಯಿ. ಯಾರಿಗೆ ಬರ್ತಾರೆ? ನೀವು ಸಿಂಗಲ್ ಸ್ಕ್ರೀನ್ಗೆ ಬರೋರು middle class, lower middle class ಬರ್ತಾರೆ. ಅವ್ರಿಗೆ ಸರಿಯಾಗಿ ನಾವು ಇಡಬೇಕು ಟಿಕೆಟ್ ದರನ, ಒಳ್ಳೆ ಫೆಸಿಲಿಟಿ ಕೊಡಬೇಕು, ಪಾರ್ಕಿಂಗ್ ಕೊಡಬೇಕು. ಪಾರ್ಕಿಂಗ್ ಇಂಪಾರ್ಟೆಂಟ್. ಈಗ ಪಾರ್ಕಿಂಗ್ ಇಲ್ಲದಿದ್ದರೆ ಕಷ್ಟ. ನಮ್ಮ ಶಾಂತಲ ಒಳ್ಳೆ ಪಾರ್ಕಿಂಗ್, 150 ಕಾರ್ ನಿಲ್ಲಿಸೋನು. 3 ಇಡಿಯಟ್ಸ್ ಬಂದಾಗ ಸೆಕೆಂಡ್ ಶೋ 120ರಿಂದ 130 ಕಾರ್ ಬರೋದು, 120 ಕಾರ್ ನಿಲ್ಲಿಸ್ಬೋದು ನಾವು ನಮ್ಮ ಥಿಯೇಟ್ರ್ ಒಳಗಡೆ. ಪಾರ್ಕಿಂಗ್ ಇಂಪಾರ್ಟೆಂಟು. ಮತ್ತು ಟೆಕ್ನಾಲಜಿ ಎಲ್ಲ ಅಪ್ಗ್ರೇಡ್ ಮಾಡ್ಕೋಬೇಕು, ಚೆನ್ನಾಗಿ ಟಾಯ್ಲೆಟ್ಗಳು ಚೆನ್ನಾಗಿ ಇಟ್ಕೋಬೇಕು. ಅಲ್ಲೆಲ್ಲ ನೋಡಿರ್ತಾರೆ, ಇಲ್ಲಿ ಕಂಪೇರ್ ಮಾಡ್ತಾರೆ, ಅದೇ ಥರ ಇಟ್ಕೊಂಡ್ರೆ ಯಾಕೆ ಬರಲ್ಲ, ಇದಕ್ಕೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಕಾಂಪೀಟ್ ಮಾಡಬೇಕು, ನಾವು ಅದಕ್ಕೆ ಸರಿಸಮನಾಗಿ ಇರಬೇಕು. ಮತ್ತು ನಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರಿದ್ದಾರೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ. ನಾವು 200 ರೂಪಾಯಿ ಇಟ್ಟರೆ ಅಲ್ಲಿ multiplex ಕೆಲವು ಸಾರಿ 120, 130 ಇರುತ್ತೆ. ನಮ್ಮ ಸಿಂಗಲ್ ಸ್ಕ್ರೀನಲ್ಲಿ 150 ರೂಪಾಯಿ ಇಟ್ಟಿರ್ತಾರೆ. ಯಾರು ಬರ್ತಾರೆ ಹಾಗೆಲ್ಲ ಮಾಡೋಕ್ಕೆ? ನಾನು ಖಂಡಿತ ಹೇಳ್ತೀನಿ ನಿಮಗೆ, ನಾನು ಇದ್ದಿದ್ರೆ ಶಾಂತಲಲ್ಲಿ ರೇಟ್ ಸ್ಲ್ಯಾಶ್ ಮಾಡಿಬಿಟ್ಟಿರೋದು, 80 ರೂಪಾಯಿ 50 ರೂಪಾಯಿ ಮಾಡಿಬಿಟ್ರು. ಸ್ಲ್ಯಾಶ್ ಮಾಡೋದು, ಜನ ಬರಲಿ, ಆಮೇಲೆ 10-10 ರೂಪಾಯಿ ಜಾಸ್ತಿ ಮಾಡ್ಕೊಂಡೋರು 80. ಈಗ ನಾವೇ ಏನು ಮಾಡಿದ್ದೀವಿ, ನಮ್ಮ ಸಿಂಗಲ್ ಸ್ಕ್ರೀನ್ನವರು ನೀವು ಬರಬೇಡಿ ಬರಬೇಡಿ ಅನ್ನೋ ಥರ ಮಾಡಿಬಿಟ್ರು. ದುಡ್ಡು ಜಾಸ್ತಿ. ನೀವೆಲ್ಲ ಹುಡುಗರು, ನಿಮ್ಗೆ ಗೊತ್ತಿಲ್ಲ ಈ ಜನ ಹೆಂಗೆ ಬರ್ತಾರೆ ಪಿಕ್ಚರ್ಗಳಿಗೆ ಅಂದರೆ, ಒಂದು ವಟಾರ ಇರುತ್ತೆ, ವಟಾರದಲ್ಲಿ ಎಲ್ಲರೂ ಮಾತಾಡ್ಕೊಂಡು ಒಂದು ಒಳ್ಳೆ ಪಿಕ್ಚರ್ ಇದ್ದರೆ 50 ಜನ ಬರ್ತಾರೆ ಒಟ್ಟಿಗೆ. ಯಾವಾಗ ಬರ್ತಾರೆ? ಅಫೋರ್ಡಬಲ್ ಆಗಿರ್ಬೇಕು ಅವ್ರಿಗೆ. ದುಡ್ಡು ಟಿವಿಲಿ ಫ್ರೀ ಬರುತ್ತೆ, ನೀವು 150 ರೂಪಾಯಿ ಹಾಕಿದ್ರೆ ಟಿವಿಲೇ ನೋಡ್ಕೊಳ್ಳೋಣ ಬಿಡಪ್ಪ. ಆದರೆ ಮಜಾನೇ ಬೇರೆ. ನೀವು multiplex ಗಿಂತ ಸಿಂಗಲ್ ಸ್ಕ್ರೀನ್ ನೋಡೋ ಮಜಾನೇ ಬೇರೆ. 800 ಜನ ಕೂತಿರ್ತೀವಿ ನಾವು, ಇಲ್ಲಿ 150 200 ಜನ ಕೂತಿರ್ತಾರೆ. ಆ 800 ಜನದ ಮಧ್ಯ ನೋಡೋದಕ್ಕೂ 150 ಜನ ನೋಡೋಕ್ಕೂ ಭಾಳ ವ್ಯತ್ಯಾಸ. 800 ಜನ ನೋಡುವಾಗ ಆ ಮಜಾನೇ ಬೇರೆ ಅಲ್ವಾ? ಅದೆಲ್ಲ ನಾವು ಇದು ಮಾಡಬೇಕು, ಅದನ್ನು ಜನಕ್ಕೆ ಗೊತ್ತಾಗಬೇಕು, ಅದು ಗೊತ್ತಾಗುವ ಹಾಗೆ ಮಾಡಬೇಕು. ಸ್ವಲ್ಪ ರೇಟ್ಸು ತುಂಬ ಇದು ಮಾಡಬೇಕು, ಜಾಸ್ತಿ ಮಾಡಬೇಕು. ನಾವು ನಿಮಗೆ ಗೊತ್ತು, ನಾವು ನಮ್ಮದು always we were lowest in Mysuru Shantala. ನಾವು ತುಂಬ ಗಲಾಟೆ ಮಾಡೋರು, ನೀನು ಮಾಡಿ ನಮಗೆಲ್ಲ ಹಾಳು ಮಾಡ್ತೀಯ ನೀನು, ನಮಗೆಲ್ಲ ಹಾಳು ಮಾಡ್ತೀಯ ಅಂತ ಗಲಾಟೆ ಮಾಡೋದ್ರಿಂದ ನಾವು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿ ನಂಗೆ ಇಷ್ಟ ಇಲ್ಲದೆ ಮಾಡೋದು ಕೆಲವು ಸರಿ ಜಾಸ್ತಿ. ಆಮೇಲೆ ಈ ಹೊಸ ಪಿಕ್ಚರ್ ಬಂದಾಗ 200 ರೂಪಾಯಿ 150 ರೂಪಾಯಿ ನಾ ಯಾವುದಕ್ಕೂ ಒಪ್ಪಲಿಲ್ಲ. ನಾವು ಹಾಕೋದು ಇದು ಹಾಕಿದ್ರೆ ಹಾಕು, ಬಿಟ್ರೆ ಬಿಡು. ಟಗರು ಕೇಳಿದ್ರು 200 ರೂಪಾಯಿ ಮಾಡು ನೀನು ಬಾಲ್ಕನಿ, ಮಾಡಲ್ಲ ನಾನು, ನಮ್ದು ರೇಟ್ ಏನಿದೆ ಅದೇ ಮಾಡೋದು, ಬೇಕಾದ್ರೆ ಹಾಕು ಬಿಟ್ರೆ ಬಿಡು. ಹಂಗೆ ಮಾಡಿ ಜನ ಬರೋಂಗೆ ಮಾಡು. ಜನ ನೀವು ಬರದೇ ಇರೋಂಗೆ ಮಾಡಿದ್ರೆ ಹೆಂಗೆ? ಜನ ನಿಮ್ಮ ಥಿಯೇಟ್ರಿಗೆ ಬರಬೇಕು, ಬರೋ ಹಂಗೆ ಮಾಡಬೇಕು. ಆ ಪ್ರಿನ್ಸಿಪಲ್ ಇಟ್ಕೊಂಡು ಮಾಡೋದು.
ಸರ್, ಈಗ ಒಟ್ಟಾರೆ ಈ ಶಾಂತಲಾ ಜೊತೆ ನಿಮ್ದೊಂದು ಮೆಮೊರೀಸ್ ಇರುತ್ತಲ್ಲ, ಒಂದು ಸೆಂಟಿಮೆಂಟ್ ಅನ್ನೋದು ಇರುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ನಿಮ್ ತಂದೆ ಕಾಲದಿಂದ?
ಸೆಂಟಿಮೆಂಟ್ ಅಂದರೆ ಅದೇ ನಮ್ಮ ತಂದೆಯವರೆಲ್ಲ ಭಾಳ ಅದಕ್ಕೆ ಕಷ್ಟಪಟ್ಟು, ನಮ್ಮ ತಂದೆ ಎದುರು ನಿಂತ್ಕೊಂಡು ಕಟ್ಸಿದ್ರು. ಈಗ ನೀವು ಅಲ್ಲಿ ಹೋಗಿ ಕೇಳಿ ಅವನನ್ನು, ಆ ಗೋಡೆಗಳನ್ನು ಒಡೆಯೋಕ್ಕಾಗಲ್ಲ, ಅವನು ಎಷ್ಟು ಬ್ಲೇಡ್ಗಳು ಕಟ್ಟಾಗ್ಬಿಟ್ಟಿದೆಯೋ ಗೊತ್ತಿಲ್ಲ.
ಈಗ ಇದನ್ನ ತಗೊಂಬಂದಿರಿ ಈಗ ಡ್ರಿಲ್ಲಿಂಗ್ ಮಿಷಿನ್.
ಆಗ್ತಾ ಇಲ್ಲ ಅದು. ಈಗ ಆರ್ಡಿನರಿ JCBಲಿ ಆಗ್ತಾ ಇಲ್ಲ. ಬೇಕಾದ್ರೆ ನೀವು ಹೋಗಿ ಕೇಳಿ, ಇನ್ನು 100 ವರ್ಷ ಇರೋದು ಅದು ಬಿಲ್ಡಿಂಗು, ಏನಾಗ್ತಾ ಇರಲಿಲ್ಲ, 100 ಇಯರ್ಸ್. ನಮ್ಮ ತಂದೆ ಎದುರು ನಿಂತ್ಕೊಂಡು ಅದು ಲೀಸ್ಗೆ ಹೆಂಗೋ 30 ವರ್ಷ ಆದ್ಮೇಲೆ ಬಿಟ್ಟು ಹೋಗುತ್ತೆ ಆ ಥರ ಕಟ್ಟಿದ್ರು. ಅವರು ತುಂಬ ಆಸಕ್ತಿಯಿಂದ ನಮ್ಮದು ಇದು ಥಿಯೇಟ್ರು ಚೆನ್ನಾಗಿರ್ಬೇಕು ಅಂತ ತುಂಬ ಗಟ್ಟಿಯಾಗಿದೆ. ಮಳೆನೇ ಹೊಡಿಯೋಕ್ಕಾಗ್ತಾ ಇರಲಿಲ್ಲ ಆ ಥಿಯೇಟ್ರ್, ಎಲ್ಲೂ ಮಳೆ ಹೊಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಮಳೆ ಹೊಡೆದ್ರೆ ಮಳೆನೇ ಬೆಂಡು, ಇದು ಡ್ರಿಲ್ ಹಾಕಿದ್ರೆ ಡ್ರಿಲ್ಲೇ ಬೆಂಡು, ಅಷ್ಟು ಗಟ್ಟಿ ಅದು. ಅಷ್ಟು ಅದನ್ನು ಹೊಡಿತಿದ್ದಾರೆ ಅಂತ ಸಂಕಟ ಆಗತ್ತೆ, ಏನು ಮಾಡೋಕ್ಕೆ ಅದು ನೀವು ಹೊಡಿತಾ ಅಲ್ಲಿ ಅವರು ಈ ಕಡೆ ಜಾಗನ ಕಮರ್ಷಿಯಲ್ ಕೊಟ್ಟು ಅದನ್ನು ಸಭಾಮಂಟಪನೋ ರಂಗಮಂದಿರನೋ ಮಾಡಿದರೆ ನಮಗೆ ಭಾಳ ಖುಷಿ ಆಗುತ್ತೆ. ಹಾಕಿದ್ರು ಬೋರ್ಡು, ನಾನೇನೋ ಸದ್ಯ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ತಾತಯ್ಯನವ್ರ ಸಭಾಭವನ ಅಂತಾನೆ ಏನೋ ಬೋರ್ಡ್ ಹಾಕಿದ್ರು, ಅದನ್ನ ನೋಡಿ ಖುಷಿ ಆಯಿತು. ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡಿದರೆ ಫಸ್ಟ್ ಕ್ಲಾಸ್ ಮೈಸೂರಿಗೆ ಕಲಾಮಂದಿರ ಒಂದಿದೆ, ಇದು ಆಗೋದು, ಒಂದು ರಂಗಮಂದಿರ ಆಗೋದು. ಆ್ಯಕ್ಚುಲಿ ಅದು ಅನಾಥಾಲಯದ್ದು ಟ್ರಸ್ಟ್ ಪ್ರಾಪರ್ಟಿ, ಅವರು ಅದನ್ನೇ ಮಾಡಬೇಕು ನನ್ನ ಪ್ರಕಾರ, ಅದನ್ನೇ ಮಾಡಬೇಕಾಗಿತ್ತು. ಅವರು ಮಾಲ್ ಕಟ್ಟೋದ್ರಲ್ಲಿ ಏನಂತ ಇದಿಲ್ಲ, ಮಾಲ್ ದುಡ್ಡು ಬೇಕಾಗುತ್ತೆ ನಡ್ಸೋಕ್ಕೆ. ಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ಖಾಲಿ ಜಾಗ ಇತ್ತು, ಅದರಲ್ಲಿ ಮಾಡಿದ್ದಾಗಿರೋದು. ಆ ದುಡ್ಡನ್ನು ತೊಗೊಂಡು ಇಲ್ಲಿ ಹಾಸ್ಟೆಲ್ ನಡೆಸ್ಬೋದಾಗಿತ್ತು. ಈ ರಂಗಮಂದಿರ ಕಟ್ಟಿದ್ರು. ಆ ಆಸೆ, ಅದೊಂದು ಬೇಜಾರು. ಅವ್ರು ಹೇಳಿದರು 3-4 ಸಾರಿ ನನಗೆ ಅಲ್ಲಿ ಡೈರೆಕ್ಟರ್ಸು ಇವರು ಹೇಳಿದರು. ಅದಕ್ಕೋಸ್ಕರ ನಾವು ಫ್ಯಾನು ಸೀಲಿಂಗು ಎಲ್ಲ ಹಾಗೆ ಬಿಟ್ಬಿಟ್ಟು ಬಂದ್ಬಿಟ್ವಿ. ತೆಗಿಬೇಡಿ ಪತ್ಕಿಯವರೇ, ನಾವು ಇಲ್ಲೊಂದು ಸಭಾಭವನನೋ ಏನೋ ಮಾಡ್ತೀವಿ ಅಥವಾ ಚೌಟ್ರಿನೋ ಏನೋ ಮಾಡ್ತೀವಿ, ತೆಗಿಬೇಡಿ ಇದನ್ನೆಲ್ಲ ಅಂತ. ಅದೆಲ್ಲ ನಮಗೆ ಸೇರಿದೆ ಆ್ಯಕ್ಚುಲಾಗಿ, ನಾವು ತೊಗೊಂಡೋಗ್ಬೋದಿತ್ತು, ಆದರೆ ತೊಗೊಂಡೋಗ್ಲಿಲ್ಲ ನಾವು. ಮೇಲ್ಗಡೆ ನಮ್ಮದು ಆ ಫಾಲ್ ಸೀಲಿಂಗಲ್ಲಿ ಮೇಲ್ಗಡೆ ಬರೀ ಟೀಕ್ ಹಾಕಿದ್ದು ನಾವು. ಆ ಟೀಕು ಬಿಚ್ಚಿದ್ರೆ ಇವತ್ತು 1-1.5 ಕೋಟಿ ಬಿಚ್ಬಿಟ್ರು. ಆಮೇಲೆಲ್ಲ 1 ಕೋಟಿ ಮೇಲೆ ಬಾಳುತ್ತದು.
ನಾವು ಇಲ್ಲ, ನಾವು ಸಭಾಭವನ ಮಾಡ್ತೀವಿ ಅಥವಾ ಸ್ಕೂಲ್ ಸದ್ವಿದ್ಯಾ ಇದು ಮಾಡಬೇಕು ಅಂತ ಹೇಳಿ ಸ್ಕೂಲು ಹಂಗಾರೆ ತೊಗೊಳ್ಳಿ ಸರ್ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ರು. ನಾವು ಅದನ್ನು ಅದು ಮಾಡಿದರೆ ಚೆನ್ನಾಗಿರೋದು. ಅವರು ಏನೋ ಗೊತ್ತಿಲ್ಲ ಅವರು.
ಆಗಿನ ಕಾಲದಲ್ಲಿ ಎಷ್ಟು ಖರ್ಚಾಗಿತ್ತು ಸರ್ ಅದು theater
ಆಗಿನ ಕಾಲದಲ್ಲಿ ಏನು 25 ಲಕ್ಷನೋ 26 ಲಕ್ಷ ನಾವು ಮಾಡ್ತಾ ಇದ್ವಿ.
ನಿರ್ಮಾಣ?
71ರಲ್ಲಿ ಶುರು ಮಾಡಿದ್ದು, 73 74 ಜನವರಿ ತನಕ 25 lakhs ಅಂತ ಇಟ್ಕೊಳ್ಳಿ, 25 ಲಕ್ಷ ಖರ್ಚಾಯ್ತು.
ಈಗ ಮತ್ತೆ ಇಲ್ಲಿ multiplex ಏನಾದ್ರು ಆದ್ರೆ ಅಲ್ಲಿಗೆ ಪ್ರಯತ್ನ ಪಡ್ತೀರಾ ನೀವು ಶಾಂತ?
ಖಂಡಿತ ಪಡ್ತೀವಿ, ಪ್ರಯತ್ನ ಪಡ್ತೀವಿ. ನಮ್ಮದೊಂದು multiplex ಇದೆ, ಗೊತ್ತಿರಬೇಕಲ್ಲ ನಿಮಗೆ, DRC ಇದೆ, ನಮಗೆ ಎಕ್ಸ್ಪೀರಿಯನ್ಸ್ ಇದೆ, ಖಂಡಿತ ಪ್ರಯತ್ನ ಪಡ್ತೀವಿ.
ಹೌದು. ಹ್ಮ್
ಸಿಗೋದು ಬಿಡೋದು ಗೊತ್ತಿಲ್ಲ, ಪ್ರಯತ್ನ ಅಂತೂ ಪಡ್ತೀವಿ.
ಹ್ಮ್
ಶಾಂತಲಾ ನೀವು ಅವ್ರಿಗೆ ಹೇಳಿ, ಯಾರಿಗಾರು ಸಿಗಲಿ, ಶಾಂತಲಾನ ಕಂಟಿನ್ಯೂ ಮಾಡಿ ಹೆಸರು ಅಂತ ನೀವು ಅಲ್ಲಿ ಬರೋರಿಗೆ ಹೇಳಿ.
ಹೌದು
ಶಾಂತಲಾ ಆ ರೋಡು ಎಲ್ಲ ಶಾಂತಲಾ ಸರ್ಕಲ್, ಸೀತಾವಿಳಾಸ್ ಚೌಟ್ರಿ ಅಂತ ಇದ್ದಿದ್ದದು.
ಹೌದು.
ನಮ್ಮ theater ಬಂದಮೇಲೆ ಶಾಂತಲಾ ಆಗೋಯ್ತು.
ಶಾಂತಲಾ ಸಿಗ್ನಲ್ ಅಂತಾರೆ, ಶಾಂತಲಾ ಸಿಗ್ನಲ್ ಅಂತಾರೆ.
ಈಗ ಯಾರು ಸೀತಾವಿಳಾಸ್ ಚೌಟ್ರಿ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಶಾಂತಲಾ ಅಂದರೆ ಗೊತ್ತಾಗುತ್ತೆ, ಶಾಂತಲಾ ಸರ್ಕಲ್ ಅಂತ.
ಹೌದು. ಇನ್ನೂ ಒಂದು 10 ವರ್ಷ ಬೇಕು ಸರ್ ಮರೆಯಕ್ಕೆ ಅದು.
ಮರಿಯಕ್ಕೆ ಈಗಾಗಲೇ 4 ವರ್ಷ ಆಯ್ತು, ಇನ್ನೂ 10 ವರ್ಷ ಬೇಕು ಮರಿಯಕ್ಕೆ.
ಶಾಂತಲಾ ಸಿಗ್ನಲ್ ಅಂತ ಸಿಗ್ನಲ್ಲೇ ಶಾಂತಲಾ ಸಿಗ್ನಲ್ ಅಂತ ಕರೀತಾರೆ.
ನಾವು ಶಾಂತಲಾ ಸಿಗ್ನಲ್ ಅಂತ ಆಯಿತು. ಅದರಿಂದ ನೋಡಿ ಇವಾಗ ಮತ್ತೆ ಶಾಂತಲಾ ಬಂದರೆ ಅದು ಉಳ್ಕೊಳ್ಳುತ್ತೆ ಹಾಗೇನೆ.
ಹೌದು ಸರ್, ಇಲ್ಲ ಖಂಡಿತ ಪ್ರಯತ್ನ ಆಗ್ಲಿ ಸರ್.
ನೋಡೋಣ, ನಾವು ಪ್ರಯತ್ನ ಪಡ್ತೀವಿ. ನಿಮ್ಮ ನಿಮ್ಮ ಹೌದು, ನಿಮ್ಮ ಆಶೀರ್ವಾದ ಇರಲಿ, ನೋಡೋಣ.
ಇಲ್ಲ ನಾವು ಯಾರು ಎಲ್ಲ ಹೇಳ್ಬೇಕು ನೋಡ್ಬೇಕು ಏ ಖಂಡಿತ ಸರ್, ಸಹಕಾರ ಅಷ್ಟೇ ಸರ್.
ಅಲ್ಲ, ಥಿಯೇಟ್ರಿಗೆ ನನಗಲ್ಲ, ನಾವು ಇರ್ತೀವೋ ಇಲ್ಲ ಅಂತ ಗೊತ್ತಿಲ್ಲ, ಯಾರು ಬರ್ತಾರೋ ಶಾಂತಲಾ ಇರಲಿ.
ನಿಜ ಸರ್. ಅದು ಈಗ ಇಲ್ಲಿ ಓಡಾಡ್ತಿರ್ತೀರ ಸರ್, ವಾಕಿಂಗ್ ಗೀಕಿಂಗ್ ಹೋಗ್ತಿರ್ತೀರಾ, ಎಲ್ಲಾರು ಜನ ಸಿಗ್ತಿರ್ತಾರೆ, ಅವರೆಲ್ಲ ಏನ್ ಹೇಳ್ತಾರೆ ಸರ್ ನಿಮ್ಗೆ?
ಅಯ್ಯೋ, ಪ್ರತಿಯೊಬ್ಬರು ಎಲ್ಲರೂ ಕೇಳ್ತಾರೆ. ಅವ್ರಿಗೆ ಇವೆಲ್ಲ ಟೆಕ್ನಿಕ್ಯಾಲಿಟೀಸ್ ಗೊತ್ತಾಗಲ್ಲ. ಲೀಸ್ ಇತ್ತು, ನಾವು ಬಿಡಬೇಕಾಯ್ತು, ನೀವು ಯಾಕೆ ಮುಚ್ಚಿದ್ರಿ, ನೀವು ಯಾಕೆ ಮುಚ್ಚಬಾರ್ದಾಗಿತ್ತು. ಮೈಸೂರಲ್ಲಿ ಯಾವ ಥಿಯೇಟ್ರ್ ಮುಚ್ಚಿದ್ರು ಪ್ರಾಯ ಶಾಂತಲಾ ಮುಚ್ಚಬಾರ್ದಾಗಿತ್ತು. ನಾವು ನೋಡ್ತಾ ಇದ್ದಿದ್ದೇ ಪಿಕ್ಚರ್ ಶಾಂತಲಾ ಅಂತ. ಇವರು ನಮ್ಮ ಎದುರುಗಡೆ ಮನೆಯವರೇ ಅಷ್ಟೇ, ಅವರು ಹೋಗ್ತಾ ಇದ್ದೆ ಮೈಸೂರು ಒಂದೇ ಥಿಯೇಟ್ರ್ ಶಾಂತಲಾ, ಎಲ್ರಿಗೂ ಅಲ್ಲಿ ಪಿಕ್ಚರ್ ಅಲ್ಲ, ಅಲ್ಲಿ ಏನು ಬರುತ್ತೋ ಆ ಪಿಕ್ಚರ್ ನೋಡೋದು ಹಂಗೆ ಅವರು.
ಹ್ಮ್.
ಈಗಲೂ ಅಷ್ಟೇ, ಅವರು DRC ಬಿಟ್ಟು ಇನ್ನೆಲ್ಲೂ ಹೋಗಲ್ಲ, ಅಲ್ಲಿಗೆ ಹೋಗೋದು.
ತಂದೆಯವ್ರಿಗೆ ಏನಕ್ಕೆ ಇದು ಮಾಡ್ಬೇಕು ಅನಿಸ್ತು ಸರ್ ಚಿತ್ರಮಂದಿರ?
ಇಲ್ಲ, ಅದು ಇವರು ಈ ಹಳೆ 13 ಜನ ಇದ್ರಲ್ಲ, ಅವರು ಗುಟ್ಬಿಟ್ಟು ಕೊಟ್ಟಿರಲಿಲ್ಲ, ಇದು it is a profitable enterprise ಅಂತ. ಸಂಗಮ್ ಬಂದಮೇಲೆ ಸ್ವಲ್ಪ ಜನಗಳಿಗೆ ಗೊತ್ತಾಯಿತು it is an enterprise. Father ತುಂಬ ಎಂಟರ್ಪ್ರೈಸಿಂಗು, ಅವ್ರು ಮಾಡದೇ ಇರೋ ಬಿಸ್ನೆಸ್ಸೇ ಇಲ್ಲ. ಫಾದರು ಈ ವಿಶ್ವೇಶ್ವರಯ್ಯ ಬಿಲ್ಡಿಂಗ್ ಇದೆಯಲ್ಲ, ಅದು ನಮ್ಮ ಫಾದರೇ ಕಟ್ಟಿದ್ದು Visvesvaraya building. Bakery, Nirmala bakery ಇದೆಯಲ್ಲ, ನಿಮ್ಮ ಇವನು ಫಿಲಮ್ ಸ್ಟಾರ್ ಶಿವಾಜಿ ಜೋಯಿಸ್ ಅವ್ರ ತಂದೆ ಗಣೇಶ್ ರಾಮ್, ನಮ್ಮ ತಂದೆನೇ ಮಾಡಿ ಅವ್ರಿಗೆ ಎಲ್ಲ ಫ್ರೀ ಬಿಟ್ಕೊಟ್ಬಿಟ್ಟು ಹೊಟ್ಟೋದ್ರು.
ಹ್ಮ್. ಹ್ಮ್
ಅವ್ರ ತಂದೆಗೆ ನಿರ್ಮಲಾ ಬೇಕ್ರಿ ಶುರು ಮಾಡಿದವರು, ಪಾರ್ಕ್ ರೆಸ್ಟೋರೆಂಟ್ ಅಂತಿತ್ತು, ಹೋಟ್ಲು ಮಾಡಿದ್ರು. ತುಂಬ ಎಂಟರ್ಪ್ರೈಸಿಂಗು. ಸೊ ಸಿನಿಮಾನು ಮಾಡಿದ್ರು. ತುಂಬ ಹೆದರ್ಸಿದ್ರು ಎಲ್ಲರೂ, ಅಯ್ಯೋ 25 ಲಕ್ಷ ಹಾಕಿದ್ರೆ ನಿಂಗೆ ರಿಟರ್ನ್ ಬರುತ್ತಾ, ಹಾಳಾಗೋಗ್ತೀಯ ನೀನು, ಎಲ್ಲ ಕಳ್ಕೊಂಬಿಡ್ತೀಯ ಅಂತ ಭಾಳ ಹೆದರ್ಸಿದ್ರು. ಅವ್ರೇನು ಹೆದರ್ಕೊಳ್ಳಿಲ್ಲ, ಮಾಡಿದ್ರು. ನೋಡೋಣ ಏನಾಗುತ್ತೆ ಏನು ನೋಡೋಣ ಮಾಡೋಣ ಅಂತ ಮಾಡಿದ್ರು. ದೇವ್ರ ದಯದಿಂದ ಸಕ್ಸಸ್ ಆಯಿತು. ಅವ್ರು 78ರಲ್ಲಿ ಹೋಗ್ಬಿಟ್ರು ನಮ್ಮ ಫಾದರ್. ಅವ್ರು ಇನ್ನು 2-3 ವರ್ಷ ಇದ್ದಿದ್ರು, ಇನ್ನು 3 theater ಕಟ್ಟಿದ್ರು ನಮ್ಮ mysuru.
mysuru
ನಾವೆಲ್ಲ ಅಷ್ಟು ಎಂಟರ್ಪ್ರೈಸಿಂಗ್ ಇಲ್ಲ, ಅವರು ತುಂಬ ಎಂಟರ್ಪ್ರೈಸಿಂಗ್, ಗ್ಯಾರಂಟಿ ಕಟ್ಟಿರೋರು.
ಮೈಸೂರಲ್ಲೇ ಮೂರು theater.
ಇನ್ನು 2-3 theater ಕಟ್ಟಿದ್ರು. ನಮ್ಮ ಫಾದರ್ ಇನ್ನೊಂದು 3-4 ವರ್ಷ ಬದುಕಿದ್ರು, ಹೋಗ್ಬಿಟ್ರು. ಸಡನ್ ಹಾರ್ಟ್ ಅಟ್ಯಾಕ್ ಆಗಿ ಈಗ 65 ವರ್ಷ ಅಷ್ಟೇ ಹೋಗ್ಬಿಟ್ರು.
ಸರ್, ತಂದೆಯವ್ರಿಗೆ ಎಷ್ಟು ಜನ ಮಕ್ಕಳು?
3 + 1, ನಾವು 3 ಜನ ಗಂಡು ಮಕ್ಕಳು, ಒಬ್ಬರು ಸಿಸ್ಟರು, ಒಬ್ಬರು ನಮ್ಮ ದೊಡ್ಡಣ್ಣ ಅವರು ಮಧುಸೂದನ್ ಅಂತ, ವೀಣಾ ಫೈನಾನ್ಸ್ ಅಂತ ಇದೆ, ವೀಣಾ ಫೈನಾನ್ಸ್ ಅಂತ.
ಹಾ.
ಅದು ಅವ್ರು ಮೊದಲು ಬ್ಯಾಂಕಲ್ಲಿದ್ದರು, ಆಮೇಲೆ ಫೈನಾನ್ಸ್ ಈಗಲೂ ಇದೆ, ನಡೀತಾ ಇದೆ ಅದು. ಅವ್ರ ಮಗಳು ನೋಡ್ಕೋತಾ ಇದ್ದಾರೆ, ಅದನ್ನು ನಾನು ನೋಡ್ಕೋತಾ ಇದ್ದೀನಿ. ಎರಡನೇವರು ಮೋಹನ್ ಪದಕಿ ಅಂತ. ಮೋಹನ್ ಪದಕಿ ಪ್ರೊಫೆಸರ್ ಆಗಿದ್ದರು JSS ಅಲ್ಲಿ, ಪೊಲಿಟಿಕಲ್ ಸೈನ್ಸ್ ಪ್ರೊಫೆಸರ್ ಆಗಿದ್ದರು. ಅವರು ಈಗಿಲ್ಲ. ನಾನು ಮೂರನೇ ಕಡೆಯವರು. ಒಬ್ಬರು ಸಿಸ್ಟರ್ ನಿರ್ಮಲಾ, ಅವರು ಈಗಿಲ್ಲ. ಮಕ್ಕಳೆಲ್ಲ ಇಲ್ಲ. ನಮ್ಮದು ಮೂಲ ಇದು NS Padaki ಅಂತ ನಮ್ಮದು ಶಾಪ್ ಇದೆ ಹನುಮಂತರಾವ್ ಸ್ಟ್ರೀಟಲ್ಲಿ. ಅದು ನಮ್ಮದು ಬೇಸಿಕ್, ಅದು ಇದು ಫೌಂಡೇಶನ್. ಅದು ನಾವು ಇಂಡಸ್ಟ್ರಿಯಲ್ ಸ್ಪೇರ್ಸ್ ಮಾಡ್ತೀವಿ. ಅದು ಇನ್ನೊಂದು 10 ವರ್ಷಕ್ಕೆ we will be completing 100 years. 1935ಅಲ್ಲಿ ಶುರು ಮಾಡಿದ್ದು ನಮ್ಮ ಫಾದರ್. ಈಗ 2035ಗೆ 100 ಇಯರ್ಸ್ ಆಗುತ್ತೆ ಆ ಶಾಪು. ಅದು ನಮ್ಮ ಬೇಸಿಕ್ ಇದು, ನಮ್ಮ ಫಾದರ್ ಮಾಡಿದ್ದು. ಈಗ ನನ್ನ ಮಗ ಅದನ್ನೇ ನೋಡ್ಕೊತಾ ಇದ್ದಾರೆ.
ಅದೇ ಪದಕಿ ಫ್ಯಾಮಿಲಿ ಹಿನ್ನೆಲೆ ಏನಾದ್ರು ಅಂದ್ರೆ ನಿಮ್ಮ ಮೂಲ ಬೇರೆ ಊರು?
ಪದಕಿ ಫ್ಯಾಮಿಲಿ ಅಂದರೆ ನಮ್ಮ ಫೋರ್ ಫಾದರ್ಸು, ಅಂದರೆ ನಮ್ಮ ತಾತ ಮುತ್ತಾತ ಅವರು ತಿಳುವಳ್ಳಿ ಅಂತ ಇದೆ ಧಾರವಾಡದ ಹತ್ರ, ಅಲ್ಲಿಂದ ನಾವು ಇಲ್ಲಿಗೆ ಬಂದವು. ನಾವೆಲ್ಲ ಮರಾಠಿ ಮೂಲ, ಮಾಧುರು ಮರಾಠಿ ಮೂಲ. ಅಂದರೆ ನಮಗೇನು ಬರಲ್ಲ, ನಮ್ಮ ತಂದೆಗೆ ಬರ್ತಿರ್ಲಿಲ್ಲ ಮರಾಠಿ, ನಮ್ಮ ಅಜ್ಜಿಗೆ ಬರೋದು ಸ್ವಲ್ಪ ಸ್ವಲ್ಪ ಮರಾಠಿ. ನಾವೆಲ್ಲ ಇಲ್ಲೇ ಸೆಟ್ಲ್ ಆಗಿರೋ, ನಮ್ಮ ತಾತನ ಕಾಲದಿಂದ ಇಲ್ಲೇ ಸೆಟ್ಲ್ ಆಗಿ ಮೈಸೂರಲ್ಲಿ ಪದಕಿ ಫ್ಯಾಮಿಲಿ.
ಸೊ ಹಾಗೆ ತಂದೆ ಕಾಲಕ್ಕೆ ಮೈಸೂರಿಗೆ, ತಾತನ ಕಾಲ.
ತಾತನ ಕಾಲಕ್ಕೆ ಬಂದ್ಬಿಟ್ರು, ನಮ್ಮ ಗ್ರ್ಯಾಂಡ್ ಫಾದರೇ ಬಂದ್ಬಿಟ್ರು.
ದ್ವಾರಕೀಶ್ ಎಲ್ಲ ನಮಗೆ ನೆಂಟರು.
ಹಾ.
ಹಾಂ, ದ್ವಾರಕೀಶ್ ಹೋಗ್ಬಿಟ್ನಲ್ಲ ಫಿಲಮ್ ಸ್ಟಾರು, ಅವರೆಲ್ಲ ನೆಂಟರು ನಮಗೆ. ದ್ವಾರಕೀಶು, ಭಾರ್ಗವ, ಹುಣಸೂರು ಕೃಷ್ಣಮೂರ್ತಿ ಅವರೆಲ್ಲ ನಮಗೆ ನೆಂಟರು.
ಹ್ಮ್. ಹ್ಮ್. ಚಿತ್ರರಂಗದ ನೆಂಟು ಅಲ್ಲಿಂದಲೂ ಇದೆ.
ಇದೆ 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 ಇದೆ. ಈಗಲೂ ಒಬ್ಬ ನಿನ್ನೆ ಬಂದಿದ್ದ ಮುಂಜಿಗೆ, ಅವನು ಎಂಥದವನು ಡೈರೆಕ್ಟ್ರು, ಎಂತಪ್ಪ ಅವನು, ಪದಕಿ, 2 ಪಿಕ್ಚರ್ ಮಾಡಿದ್ದಾನೆ ಅವನು, ಪಿಕ್ಚರಲ್ಲಿದ್ದಾನೆ ಪದಕಿ ಅಂತ. ಮತ್ತು ನಮ್ಮ ಇನ್ನೊಬ್ಬರು ಸಿಡಿಗೋಂದ್ರಾವ್ ಅಂತ ಇಲ್ಲಿ ಎದುರುಗಡೆ ಪ್ರೊಫೆಸರ್, ಇಂಗ್ಲೀಷ್ ಪ್ರೊಫೆಸರ್, ಅವ್ರ ಮೊಮ್ಮಗ ಬಾಂಬೆನಲ್ಲಿ ಫಿಲಮ್ ಫೀಲ್ಡಲ್ಲಿದ್ದಾನೆ, ಅರ್ಜುನ್ ಅಂತ.
ಹಾ.
ಮದ್ರಾಸ್ ಕೆಫೆ ಅಂತ ಒಂದು ಪಿಕ್ಚರ್ ಬಂದಿತ್ತು, ಅದಕ್ಕೆ ಅಸೋಸಿಯೇಟ್ ಡೈರೆಕ್ಟ್ರು ಅವ್ನು ಬಾಂಬೆಲೇ ಇದ್ದಾನೆ.
ಹಾ, ಮದ್ರಾಸ್.
ಅವನು ಸುಮಾರು ಪಿಕ್ಚರಲ್ಲೇ ಅಸೋಸಿಯೇಟ್ ಡೈರೆಕ್ಟರ್ ಹಿಂದಿ ಫಿಲಮ್ಸಲ್ಲಿ. ಅಲ್ಲಿ ಸ್ವಲ್ಪ ನೆಂಟಿದೆ.
ಸೊ ನೀವು ಒಬ್ಬರೇ ಶಾಂತಲಾ ನೋಡ್ಕೋತಾ ಇದೀರಿ?
ಹೌದು, ನಾನು ಶಾಂತಲಾ ನೋಡ್ಕೊತಾ ಇದ್ದೆ.
ನಿಮ್ ಮನೇಲಿ ನಿಮ್ಮ ಮಕ್ಕಳು ಏನಾದ್ರು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ?
ಅಂದರೆ ಈಗ ನಮ್ಮ ಅಣ್ಣನ ಮಗಳು ಮಾಡಿದ್ದಾಳೆ, ಅಂದರೆ ನಾವು ಇದ್ದೀವಿ.
ಹಾ. ಹ್ಮ್.
ನಮ್ಮ ಅಣ್ಣನ ಮಗಳು ಮೇಯ್ನು DRC Vaishali ಅಂತ ಇದೆ, ಅವರು ಮೇಯ್ನು, ಅವರೇ ಮ್ಯಾನೇಜಿಂಗ್ ಮಾಡ್ತಾರೆ, ನಡೀತಾ ಇದೆ.
ಹಾ. ಹಾ.
ಎಲ್ಲರೂ ಎಲ್ಲ ಮಾಡೋ ಒಬ್ಬೊಬ್ಬರು ಒಬ್ಬೊಬ್ರಿಗೆ ವಹಿಸ್ಬಿಡೋದು ಅಷ್ಟೇ. ಹ್ಞೂ. ನಮ್ಮ ಅಣ್ಣ ಇನ್ನೊಬ್ಬರ ಮಗಳು ಫೈನಾನ್ಸ್ ನೋಡ್ಕೊತಾರೆ. ನಮ್ಮ ಅಣ್ಣ ಹೋಗ್ಬಿಟ್ಟು ಈಗ ಒಂದು 4 months ಆಯಿತು, June 12, February 12 ಆಯಿತು. ನಮ್ಮ ದೊಡ್ಡ ಅಣ್ಣ ಮಧುಸೂದನ್ ಅಂತ. ಹಾಕಿದ್ದೀರಾ ನೀವೆಲ್ಲ ತಮ್ಮದವ್ರನ್ನ ಬಂದು?
ಹೌದು.
ಹ್ಞೂ.